ಮಾಡತಾನ ಕಿರಿಕಿರಿ. ಏ ಒಟ್ಟಿ ಒಳಗ ಶಿವಸ್ಥಾನ ಎಲ್ಲ ನಿಮ್ಮ ಹೆಸರಿಗೆ ಸೇರಿ, ನೀವು ಬರಲಿಕ್ಕ ರಾಜ ನಮಗ ಮಾಡತಾನ ಕಿರಿಕಿರಿ. ಏ ನಿಮ್ಮ ಸಲುವಾಗಿ ತಗೊಂಡ ಬಂದೆವು ನಾವು ಆನೆ ಅಂಬಾರೆ. ನಿಮ್ಮ ಸಲುವಾಗಿ ತಗೊಂಡ ಬಂದೆವು ನಾವು ಆನೆ ಅಂಬಾರೆ. ಆನೆ ಮ್ಯಾಲ ಕುಂತ ನಡಿರ ಹೋಗುನು ಜಂಬು ಸವಾರೆ. ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರೆ. ಡಿಳ್ಳಿ ಭಷಣ ಪಟ್ಟಣದಾಗ ಮೆರವಣಿಗೆ ಹೊಂಟಿತ್ತ ಬಾಳ ಬಾರೆ. ಭವನ ವೇಷದ ಸಮರಾಯ ನಿಂತು ನೋಡನ ಮಕ್ಕಳ ಮಾರೆ. ಏ ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿತ್ತ ಬಾಳ ಬಾರೆ. ಭವನ ವೇಷದ ಸೋಮರಾಯ ನಿಂತು ನೋಡನ ಮಕ್ಕಳ ಮಾರೆ. ಏ ತಂದೆ ಗುರುತ ಹಿಡಿದು ಮಕ್ಕಳು ತಕ್ಕಿಗೆ ಬಿದ್ದರ ಹಾರೆ. ತಂದೆ ಗುರುತ ಹಿಡಿದು ತಕ್ಕಿಗೆ ಬಿದ್ದರ ಹಾರೆ. ಎಲ್ಲಿ ಮಾತ ಸೋಮರಾಯನ ನೋಡಿ ಆಗಿ ನಿಂತ ಗಾಬರಿ. ಎಲ್ಲಿ ಮಾತ ಸೋಮರಾಯನ ನೋಡಿ ಆಗಿ ನಿಂತು ಗಾಬರಿ. ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿತ್ತ ಬಾಳ ಬಾರೆ. ಭವನ ವೆಚ್ಚದ ಸೋಮರಾಯ ನಿಂತು ನೋಡನ ಮಕ್ಕಳ ಮಾರೆ. ಏ ತಂದೆ ಗುರುತ ಹಿಡದ ಮಕ್ಕಳು ತಕ್ಕಿಗೆ ಬಿದ್ದರ ಹಾರೆ. ತಂದೆ ಗುರುತ ಹಿಡದ ನೋಡಿ ಆಗಿ ನಿಂತ ಗಾಬರಿ. ನೋಡಿ ಆಗಿ ನಿಂತು ಗಾಬರಿ. ಪಾಸ್ಯ ಅಂತಾನ ಸೋಮರಾಯ್ಗ ನೀನು ಅಲ್ಲಂದಿದೆ ಸಂಸಾರ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರಾತುರಿ. ಹೇಳ ಬಾಸ್ಯ ಅಂದ ಸೋಮರಾಯ್ಗ ನೀನು ಅಲ್ಲಂದಿದೆ ಸಂಸಾರ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರಾತುರಿ. ಏ ನನ್ನ ಮಕ್ಕಳ ಹೆಣ್ಣದಲ್ಲಿ ಕನ್ನವ ನನ್ನ ಹೆಂಡತಿ ನಾರೇ. ನನ್ನ ಮಕ್ಕಳ ಹೆಣ್ಣದಲ್ಲಿ ಕನ್ನವ ನನ್ನ ಹೆಂಡತಿ ನಾರೇ. ಎದ್ದ ಮಾತ ಎತ್ತಂಗ ಗೆಳೆಯರ ಹೊಂಟು ಅಲೆದು ಜಾರಿ. ಎದ್ದ ಮಾತ ಎತ್ತಂಗ ಗೆಳೆಯರ ಹೊಂಟು ಅಲೆದು ಜಾರಿ. ಸಮರಯ ಗೌಡ ಮಾಳಿಂಗರಾಯಗ ಹೇಳತಾನವದರೆ ಗೆದ್ದ ರಜಕ್ಕೆ ಸುತ್ತಾಗಿ ಮಾರು ಎಂದು ಬಾಳ ಹುಷಾರೇ. ಏ ಸಮರಯ ಗೌಡ ಮಾಳಿಂಗರಾಯಗ ಹೇಳತಾನವದರೆ ಗೆದ್ದ ರಜಕ್ಕೆ ಸುತ್ತಾಗಿ ಮಾಡ್ರೋ ಎಂದು ಬಾಳ ಹುಷಾರೇ. ಏ 12,000 ದಂಡೆಲ್ಲ ನಿಮ್ಮ ಕೈಯಾಗ ಮಾಡತಾರ ಚಾಕರೆ. 12,000 ದಂಡೆಲ್ಲ ನಿಮ್ಮ ಕೈಯಾಗ ಮಾಡತಾರ ಚಾಕರೆ. ಕೆಲವೊಂದು ದಿವಸಕ್ಕ ಶಿವಸ್ಥಾನ ತಗೊಂಡು ಹುಬ್ಬಳ್ಳಿ ಕನಕ ನೀವು ಬರ್ರಿ. ಕೆಲವೊಂದು ದಿವಸಕ್ಕ ಶಿವಸ್ಥಾನ ತಗೊಂಡು ಹುಬ್ಬಳ್ಳಿ ಕನಕ ನೀವು ಬರ್ರಿ.
ಸಮರಯ ಗೌಡ ಮಾಳಿಂಗರಾಯಗ ಹೇಳತಾನವದರೆ ಕೆತ್ತರದಿಗೆ ಸುತ್ತಾಗಿ ಮಾರು ಎಂದು ಬಹಳ ಹುಷಾರೇ. 12,000 ತಂಡಲ್ಲ ನಿಮ್ಮ ಕೈಯಾಗ ಮಾಡತಾರ ಜಾತ್ರೆ. 12,000 ತಂಡಲ್ಲ ನಿಮಗ ಮಾಡತಾರ ಜಾತ್ರೆ. ಕೆಲವೊಂದು ದಿವಸಕ್ಕೆ ಶಿವಸ್ಥಾನ ತಗೊಂಡು ನೀವು ಬರ್ರಿ. ಕೆಲವೊಂದು ದಿವಸಕ್ಕೆ ಶಿವಸ್ಥಾನ ತಗೊಂಡು ನೀವು ಬರ್ರಿ. ಮಾಳಿಂಗರಾಯ ಮಾಡಿದ ಲೀಲ ಮತ್ತೊಮ್ಮೆ ಹೇಳುವ ಸಾರೆ. ಹರನಳೆಂಬ ಊರಾಗೆ ಕಟ್ಟಿಸಿದ್ಲು ಕುಮಟನೆಂಬ ಕೆರೆ. ಯಾಕಂದ್ರ
ಯಾಕ್ರಿಪ್ಪ?
ಇದು ಪುರಾಣದೊಳಗ ಹಿರಿಯರು ಹೇಳಿರ್ತಕ್ಕಂತ ವಿಷಯ.
ಹಾ ಹಾ
ಬಹಳ ದಿನದೆಲ್ಲ ಸಾರ್ಕೋತ ಹಾಡ್ಕೋತ ಸಾರ್ಕೋತ ಬಂದಿದಾರ ಕರೆ.
ಹೌದು. ಹೌದ್ರಿಪ್ಪ, ಹೌದು.
ಇತ್ತಿತ್ಲಾಗಿ ಬಹಳ ಮಂದಿ ನವೀನ ಕಲಾವಿದರು, ನವೀನ ಸಾಹಿತ್ಯಗಾರ ಹುಟ್ಟ್ಯಾರ ಕರೆ. ಯಾರು ಬರೆದು ಅಲ್ಲೇ ಸೋರಾಮದೇವಿ ಬೀರಪ್ಪ ಗಡಿ ಹೋದ,
ಹಾ ಹಾ ಹೌದು, ಅಟ್ಟೆ ಆದ್ರಿಪ್ಪ.
ಮಾಯವ ಬೀರಪ್ಪ ಸೋರಾಮದೇವಿ ಅಲ್ಲೇ ಮಾಳ ಹುಲಿ ಅಲ್ಲಿ ತಂದಿದ್ದು ಇಲ್ಲ, ಅಲ್ಲೇ ಹಾಡ್ತಾರ.
ಹೌದು ಹೌದು ಹೌದು. ಸುತ್ತ ಹಾಕಿ ಅಲ್ಲೇ ಬರ್ತಾರ.
ಮತ್ತ ಅಮೋಷದ ಮಠ ಮನೆಗೆ ಕೆಲವೊಬ್ರು ಅದಾರ. ಅಮೋಷದ ಕೈಲಾಸದಿಂದ ಬಂದ ಮುಮ್ಮ್ಯಾಟಿ ಕೇಳ್ದ ನಡಾಟ್ ನಾಗರೇಗೌಡ ಮನೆಗೆ ಹೋದ, ಮತ್ತ ಬಂದ ಮತ್ತ ಇಳ್ದ ಮತ್ತ ಅಲ್ಲಿಗೆ ಹೋದ.
ಹಾ ಹಾ ಮತ್ತ ಸೀದಾ ಅಲ್ಲಿಗೆ, ಸೀದಾ ಗೌಡ್ರ ಮನೆಗೆ ಹೋಗುದು.
ಅವೇ ಒಂದು 100 ಪದ ಬರಿದು ಮತ್ತ ಮಾದಾನ ಗುಡ್ಡ ಬಿಟ್ಟು ಹೋಗೋದು ಒಂದು 100 ಪದ ಬರಿದು.
ಹೌದು, ಗೊಬ್ಬರ ಸುತ್ತಿ ಗುಂತಿ ಸುತ್ತ ಹಾಕುದು.
ಎಲ್ಲಾ ಇತಿಹಾಸಗಳ ತಿರುಗಾಡಿ ನೋಡಿದ್ರು ಗೊತ್ತಾಕೈತಿ.
ಹಾ ಹಾ
ಇದು ಕುಮಟ್ಯಾನೆಂಬು ಹರನಾಳ್ ಎಂಬ ಊರು ಕಟ್ಟಿಸಲ್ಲಿ ದಿಲ್ಲಿ ಹಸನೋತ ಪಟ್ಟಣದಾಗ ಮಾಳಪ್ಪ ರಾಜಕೀಯ ಮಾಡ್ಬೇಕಾದ್ರ ಹರನಾಳ್ ಎಂಬ ಊರು ಕಟ್ಟಿದ, ಕುಮಟ್ಯಾನೆಂಬ ಕೆರಿ ಕಟ್ಟಿದ, 12,000 ದಂಡ ಕಟ್ಟಿ ದಂಡ ಆಳಿದ ಮಾಳಪ್ಪ.
ಏನೈತ್ರಿಪ್ಪ? ಹೌದಲ್ರಿಪ್ಪ, ಹಳೆನ.
ಇದೆ ಬಹಳ ಮಂದಿ ಗೊತ್ತೈತಿ ಕರೆ, ಆದ್ರ ಆ ಕಡೆ ಹೋಗಂಗಿಲ್ಲ.
ಹಾ ಹೋಗಂಗಿಲ್ರಿಪ್ಪ, ಹೋಗ್ಲಕ್ಕ ಅವ್ರಿಗೆ ಬರಂಗೂ ಇಲ್ಲ
ಬರ್ತೈತಿ ಕರೆ, ತಲಿ ಕೆಡಿಸ್ಕೊಳಂಗಿಲ್ಲ.
ನನಗ.
ಯಾಕ ನೀವು ಹೇಳಿದ ನೆನಪು ತಲಿ ಕೆಡಿಸ್ಕೊಳಂಗಿಲ್ಲ? ಯಾಕಂದ್ರ ಇಲ್ಲೆಲ್ಲ ಯೂಟ್ಯೂಬ್ಗಳದಾವ.
ಹಾ ಹಾ ಅದಾವಲ್ರಿಪ್ಪ.
ಬಹಳ ಮಂದಿ ಇತ್ತಿತ್ಲಾಗ ಸಾಹಿತ್ಯಗಾರ ಏನಾಯ್ತು ಕೇಳಿದ್ರ, ಒಬ್ರು ಯಾರ್ಯಾರ ಸಾಹಿತ್ಯದ ಮುಂದೆ ಬರೆದು ಬಿಟ್ರ ಅಂದ್ರೆ ಅದೇ ಪ್ರಾಸ ತಗೊಂಡು ಮರುದು ಮತ್ತೆ ಅಲ್ಲೇ ಹಿಂದ ಮುಂದ ಹಿಂದ ಮುಂದ ಮಾಡಿ ಅದೇ ಚರಿತ್ರೆ, ಅದೇ ಪ್ರಾಸ, ಅದೇ ಹಿಸ್ಟ್ರಿ.
ಏನೈತ್ರಿಪ್ಪ? ಅದೇ ಮುರಿದು ಅಲ್ಲೇ ಮಾಡಿ ಮೆಮ್ರಿ ಮಾಡಿಬಿಡ್ತಾರೆ.
ದಾಂಡಿನೂ ಅದೇ, ಪ್ರಾಸು ಅದೇ, ಪದಾನೂ ಅದೇ, ಕತ್ತಿನೂ ಅದೇ.
ಕರೆ ಹಿಂದ ಮುಂದೆ ಅಟ್ಟೆ ನುಡಿ ಮಾಡುದು.
ಮಾಡೋದು ಅದೇ ದಿನ,
ಹಾ, ಮಾಡುದು ಅದೇ ದಿನ ಮಾಡುದು.
ಅದೇ ಜಾತ್ರೆ ಟೈಮ್ನಾಗೆ.
ಹಂಗ ಅವರಿಗೆ ಸಾಹಿತ್ಯಗಾರ ಎಲ್ಲಕ್ ಬರಂಗಿಲ್ಲ.
ಹಾ ಹಾ
ಯಾರೋ ಒಬ್ರು ಕಟ್ಟದ ಕಲ್ಲ ಯಾನವ್ರು ಜೋಡಿಸಿ ಚೆನ್ನಾಗಿ ಮನಿ ಕಟ್ಟಿಟ್ಟಿರ್ತಾರ.
ಹೌದ್ ಹೌದಲ್ರಿಪ್ಪ, ಇಟ್ಟಿರ್ತಾರ.
ಕಟ್ಟೋದಾದ್ರ ಅದ್ರ ಟೈಪ್ ಮತ್ತೊಂದು ಮಗಲ ಮನಿ ಕಟ್ಟ ನಿನಗ್ ಗೌಂಡಿ ಆತಾರ.
ಕಟ್ಟು ಇಲ್ಲಿಲ್ಲ ಅಂದ್ರ
ಅದೇ ಮನಿ ಕೆಡಿ ಮತ್ತ ಹೊಳಿ ಕಲ್ಲ ಅದ್ ಹಿಂದೊಂದ್ ಮುಂದೊಂದ್ ಹಿಂದೊಂದ್ ಮುಂದೆ ಇಟ್ರ ಅವ್ನಿಗೆ ಗೌಂಡಿ ಅನ್ನಂಗಿಲ್ಲ. ಅವ್ನಿಗೆ
ಗೌಂಡೆ ಅನ್ನಂಗಿಲ್ರಿಪ್ಪ, ಗೌಂಡೆ ಅಂತಾರ, ಗೌಂಡೆ ಲೌಡೆ ಅಂತಾರಲ್ರಿ.
ಲೌಡೆ ಆತಾರ, ಲೌಡೆ ಗೌಂಡಿ ಅಲ್ಲಕ್ ಬರಂಗಿಲ್ಲ.
ಹಾ ಹಾ
ಹಂಗ ಸಾಹಿತ್ಯ ಬರುದು ಸಾಹಿತ್ಯ ಮಾಡಿದ್ರ ಅವ್ರು ಸಾಹಿತ್ಯಗಾರ ಅಲ್ಲಕ್ ಬರಂಗಿಲ್ಲ.
ಬರಂಗಿಲ್ರಿಪ್ಪ ಅವ್ರಿಗೆಲ್ಲಕ್ಕ.
ಅಂತ ಲೌಡೆಗಳು ಜಾಸ್ತಿ ಆಗ್ಯಾರಿಪ್ಪ ಈಗ.
ಆ ಜಗತ್ತದೊಳಗ ಅಂತವ್ರೇ ಜಾಸ್ತಿ ಆಗಿ ಏನೇನೋ ನಡೆದ ಜಗತ್ತದೊಳಗ ಕರೆ ಅನ್ನಬಾರ್ದು.
ಹಾ ಏನ್ ನಡ್ದರಿಪ್ಪ? ಹೌದ್
ಯಾಕ ನಾವು ಹತ್ತೀವಿ ಅಂತ ಕೇಳಿದ್ರ ಅದನ್ನ ಹಿಂಗ ಬಿಟ್ರ ಅವ್ರು ಮತ್ತಿಟ್ಟು ಮಂದ್ ಮುಂದೆ ಎಷ್ಟೋ ಮಂದಿ ಪದಗಳು ಮುರ್ಕೋತ ಹೋಗ್ತಾರ. ಒಬ್ಬರು ಪದ ಮುರಿದ ಒಬ್ಬರು ಪದ ಮಾಡದ ಧರ್ಮ ಅಲ್ಲ,
ಹೌದ್
ಮತ್ತ ಮನಿ ಕೆಡವಿ ಕೆಡವಿ ಕಟ್ಟಕ್ ಶುರು ಮಾಡ್ತಾರ.
ಶುರು ಮಾಡ್ತಾರ. ಅದಕ್ಕೆ ಕಟ್ಟಿದ ಮನಿ ಕೆಡಬಾರ್ದು.
ಹೌದು
ಕಟ್ಟೋದಾದ್ರೆ ಬ್ಯಾರೆ ಕಡೆ ಕಟ್ಟ ತಿಳ್ಬೇಕು ಅವ್ರಿಗೆ.
ಹೌದಲ್ರಿಪ್ಪ, ಬರಲ್ಲ.
ಕೇಳಿಲಿ. ಏ ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಹೇಳುತ್ತಾರೆ, ಅರನಳೆಂಬೂರಾಗ ಕಟ್ಟಿಸಿದ್ರು ಮಟ್ಟ ನಂಬುಗೆ. ಏ ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಹೇಳುತ್ತಾರೆ, ಅರನಳೆಂಬೂರಾಗ ಕಟ್ಟಿಸಿದ್ರು ಮಟ್ಟ ನಂಬುಗೆರೆ. ಏ 12,000 ತಟ್ಟೆಲ್ಲ ಕಟ್ಟಿ ರಾಜಕೀಯ ಬರ್ತಾರೆ. 12,000 ತಟ್ಟೆಲ್ಲ ಕಟ್ಟಿ ರಾಜಕೀಯ ಬರ್ತಾರೆ. ಹುಡುಗಿ ಸುರಲ ಕವನ ಕೇಳಿದರ ಬಡದಂಗ ಸಮದೂರ ಬರೀ. ಹುಡುಗಿ ಸುರಲ ಕವನ ಕೇಳಿದರ ಹರ್ದಂಗ ಕಾಕಡಿಗೆ ಕರಿ. ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಅರನಳೆಂಬೂರಾಗ ಕಟ್ಟಿಸಿದ್ರು ಮಟ್ಟ ನಂಬುಗರೆ. ಏ ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಅರನಳೆಂಬೂರಾಗ ಕಟ್ಟಿಸಿದ್ರು ಮಟ್ಟ ನಂಬುಗರೆ.
ಕೇಳಿದಾರ ಹರ್ದಂಗ ಕಾಕಿ ಕರಿ.